ಹಾಯ್ ಸ್ನೇಹಿತರೆ, welcome to my new journey channel. ಈ ವಿಡಿಯೋದಲ್ಲಿ ನಾವು ಶ್ರೀ ಗಂಟೆ ಬಸವಣ್ಣನ ದೇವಾಲಯದ ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ. tumakuru ಜಿಲ್ಲೆಯ Gubbi ತಾಲೂಕಿನ ಮುದಿಗೆರೆ ಗ್ರಾಮದಲ್ಲಿ ಇರುವ ಈ ದೇವಾಲಯವು ಬೆಂಗಳೂರಿನಿಂದ 90 ಕಿಲೋಮೀಟರ್, ತುಮಕೂರಿನಿಂದ 30 ಕಿಲೋಮೀಟರ್ ಹಾಗೂ Gubbi ಯಿಂದ 5 ಕಿಲೋಮೀಟರ್ ದೂರದಲ್ಲಿ ಇದೆ. ಅನೇಕ ಮಂದಿ ಭಕ್ತಾದಿಗಳು ಪ್ರತಿದಿನವೂ ಈ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಶ್ರೀ ಬಸವಣ್ಣನನ್ನು ಮತ್ತು ಮಹಾಗಣಪತಿಯನ್ನು ದರ್ಶನ ಮಾಡಿಕೊಳ್ಳುತ್ತಾರೆ. ಈ ದೇವಾಲಯವು ಗಂಟೆ ಬಸವಣ್ಣನ ದೇವಾಲಯ ಎಂದೇ ಪ್ರಸಿದ್ಧಿಯನ್ನು ಪಡೆದಿದೆ. ಬಸವಣ್ಣನು ಭಕ್ತರ ಕೋರಿಕೆಗಳನ್ನು ಪೂರ್ತಿ ಮಾಡಿ ಪ್ರತಿಫಲವಾಗಿ ಕೇವಲ ಗಂಟೆಗಳನ್ನು ಮಾತ್ರ ಕೇಳುತ್ತಾರೆ. ಉದ್ಯೋಗ, ವಿದ್ಯಾಭ್ಯಾಸ, ಆರೋಗ್ಯ ಸಮಸ್ಯೆ ಪರಿಹಾರಕ್ಕಾಗಿ, ವಿವಾಹ, ಸಂತಾನ ಹೀಗೆ ಜನರು ವಿವಿಧ ಕೋರಿಕೆಗಳನ್ನು ಪೂರ್ತಿ ಮಾಡುವಂತೆ ಬಸವಣ್ಣನಲ್ಲಿ ಗಂಟೆಯ ಹರಕೆಯನ್ನು ಮಾಡಿಕೊಳ್ಳುತ್ತಾರೆ. ತಮ್ಮ ಕೋರಿಕೆಗಳು ಪೂರ್ತಿಯಾದ ನಂತರ ಭಕ್ತಾದಿಗಳು ದೇವಾಲಯಕ್ಕೆ ಬಂದು ತಮ್ಮ ಹರಕೆಯನ್ನು ಅರ್ಪಿಸುತ್ತಾರೆ. ಶ್ರೀ ಮಹಾಗಣಪತಿಯನ್ನು ದರ್ಶಿಸಿಕೊಳ್ಳಿ. ಶ್ರೀ ಬಸವಣ್ಣನನ್ನು ದರ್ಶಿಸಿಕೊಳ್ಳಿ. ಭಕ್ತರು ಹರಕೆಯ ರೂಪದಲ್ಲಿ ಕಟ್ಟಿರುವ ಸಾವಿರಾರು ಗಂಟೆಗಳನ್ನು ನಾವು ಇಲ್ಲಿ ಕಾಣಬಹುದು. ಭಕ್ತರು ತಮ್ಮ ತಮ್ಮ ಅನುಕೂಲಕ್ಕೆ ತಕ್ಕಂತೆ ದೊಡ್ಡ ಗಂಟೆ, ಸಣ್ಣ ಗಂಟೆಗಳನ್ನು ತಂದು ದೇವಾಲಯದಲ್ಲಿ ಕಟ್ಟುತ್ತಾರೆ. ಇಲ್ಲಿನ ಪ್ರತಿಯೊಂದು ಗಂಟೆಯೂ ಕೂಡ ಒಬ್ಬೊಬ್ಬ ಭಕ್ತರು ತಮ್ಮ ಕೋರಿಕೆ ಪೂರ್ಣವಾದ ನಂತರ ತಂದು ಕಟ್ಟಿರುವುದು. ಬಸವಣ್ಣನನ್ನು ಭಕ್ತಿಯಿಂದ ಕೇಳಿಕೊಂಡರೆ ಜೀವನದಲ್ಲಿನ ಸಕಲ ದುಃಖಗಳು ದೂರವಾಗುತ್ತದೆ ಎಂಬುದು ಭಕ್ತರ ನಂಬಿಕೆ. ಈ ರಸ್ತೆ ಮಾರ್ಗವು ತುಮಕೂರಿನಿಂದ Gubbi ಯ ಕಡೆಗೆ ಹೋಗುವ ರಸ್ತೆ ಮಾರ್ಗವಾಗಿದೆ. ಗಂಟೆ ಬಸವಣ್ಣನ ದೇವಾಲಯದ ಸಮೀಪದಲ್ಲಿಯೇ ಬೆಳ್ಳಿ ಬಸವಣ್ಣನ ದೇವಾಲಯವಿದೆ. ಬನ್ನಿ ದರ್ಶನ ಮಾಡಿಕೊಳ್ಳೋಣ. ದೇವಾಲಯದಲ್ಲಿ ಜಾಸ್ತಿಯಾದ ಗಂಟೆಗಳನ್ನು ದೇವಾಲಯದ ಸಮಿತಿಯವರು ತೆಗೆದು ರಾಶಿ ರಾಶಿ ಗಂಟೆಗಳನ್ನು ಒಂದೆಡೆ ಇರಿಸಿ ಆ ಗಂಟೆಗಳನ್ನು ಮಾರಾಟ ಮಾಡಿ ಬಂದ ಹಣದಿಂದ ದೊಡ್ಡದಾದ ದೇವಾಲಯವನ್ನು ಕಟ್ಟಬೇಕು ಎಂದು ಸಮಿತಿಯವರು ತೀರ್ಮಾನಿಸಿದ್ದಾರೆ.
ಬೆಳ್ಳಿಯ ಬಸವಣ್ಣನನ್ನು ದರ್ಶಿಸಿಕೊಳ್ಳಿ. ಗಂಟೆಗಳನ್ನು ಮಾರಿ ಬಂದ ಹಣದಿಂದ ಈ ಬೆಳ್ಳಿಯ ಬಸವಣ್ಣನ ಮೂರ್ತಿಯನ್ನು ಸಮಿತಿಯವರು ಮಾಡಿಸಿದ್ದಾರೆ ಎಂದು ಇಲ್ಲಿನ ಸ್ಥಳೀಯರು ನಮಗೆ ತಿಳಿಸಿದರು. ದೇವಾಲಯದಲ್ಲಿ ಭಕ್ತರು ಕಟ್ಟಿರುವ ಸಾವಿರಾರು ಗಂಟೆಗಳನ್ನು ನಾವು ಗಮನಿಸಿದರೆ ಗಂಟೆ ಬಸವಣ್ಣನ ಕೃಪೆಯಿಂದ ಅನೇಕ ಮಂದಿ ಭಕ್ತರ ಕೋರಿಕೆಗಳು ಪೂರ್ತಿಯಾಗಿ ಭಕ್ತರು ತಮ್ಮ ಜೀವನದಲ್ಲಿ ಒಳಿತನ್ನು ಕಂಡಿದ್ದಾರೆ ಎಂದು ನಮಗೆ ಅರ್ಥವಾಗುತ್ತದೆ. ನೀವು ಕೂಡ ಒಮ್ಮೆ ಈ ದೇವಾಲಯಕ್ಕೆ ಭೇಟಿಯನ್ನು ನೀಡಿ ಗಂಟೆ ಬಸವಣ್ಣ ಮತ್ತು ಮಹಾಗಣಪತಿಯನ್ನು ದರ್ಶನ ಮಾಡಿಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.